ಇಲ್ಲ, ನಾನ್ ಸತ್ರು ಆ ಮನೆ ಕಾಲಿಡಲ್ಲ. ನೀವೆಲ್ಲ ಸೇರ್ಕೊಂಡು ನಮ್ಮಮ್ಮಂಗ್ ಮಾಡಿರೋ ಅವಮಾನನ ನಾನಿನ್ನೂ ಮರ್ತಿಲ್ಲ. ವಿರಾಜ್ ಕೋಪದಿಂದ ಕೂಗಾಡ್ತಿದ್ರೆ ಅವನ್ ಕಣ್ಣು ಕೆಂಪಾಗಿ ಬೆಂಕಿ ಥರ ಆಗಿತ್ತು. ನೀವ್ ಏನೇ ಹೇಳಿದ್ರೂ ನಿಮ್ಮ ಮೈಯಲ್ಲೇ ಹರಿತಿರೋದು ಕಶ್ಯಪ್ ವಂಶದ ರಕ್ತ ಅನ್ನೋದಂತೂ ಸುಳ್ಳಲ್ವಲ್ಲ? Shut up, just shut up. ನಾನು ವಿರಾಜ್ ಕಶ್ಯಪ್ ಅಲ್ಲ, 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 ವಿರಾಜ್ ಅವಿನಾಶಿ ಅಂತಂದು ಕಿರ್ಚಿ ವಿರಾಜ್ ಕಾರ್ ಬ್ಯಾನೆಟ್ನ ಜೋರಾಗಿ ಗುದ್ದುದ. ಆ ಫೋರ್ಸ್ಗೆ ವಿಂಡೋ ಗ್ಲಾಸ್ ಎಲ್ಲ ಪುಡಿ ಪುಡಿ ಆಗೋಯ್ತು. ಯಾರು ಈ ವಿರಾಜ್? ಅದನ್ನ ತಿಳ್ಕೋಬೇಕು ಅಂದ್ರೆ 10 ನಿಮಿಷ ಹಿಂದಕ್ಕೆ ಹೋಗ್ಬೇಕು. ವಿರಾಜ್ ಅವತ್ತು ತನ್ನ ಜ್ಯೂಸ್ ಅಂಗಡಿಲಿ ಕಸ್ಟಮರ್ಸ್ಗೆ ಜ್ಯೂಸ್ ಕೊಡೋದ್ರಲ್ಲಿ ಬ್ಯುಸಿಯಾಗಿದ್ದ. ಜೊತೆಗೆ ಗೋಡೆ ಮೇಲಿದ್ದ ಗಡಿಯಾರನ ಟೆನ್ಷನಲ್ಲಿ ನೋಡ್ತಾ ಇದ್ದ. ಅಷ್ಟರಲ್ಲಿ 4-5 ಕಾರ್ಗಳು ಲೈನಾಗಿ ಬಂದು ಜ್ಯೂಸ್ ಪಾಯಿಂಟ್ ಹತ್ರ ಸ್ಟಾಪ್ ಆಯ್ತು. ಬ್ಲ್ಯಾಕ್ ಸೂಟ್ ಹಾಕೊಂಡಿದ್ದ 4 ಜನ ಆ ಕಾರ್ಗಳಿಂದ ಕೆಳಗಿಳಿದ್ರು. ಅವರು ನೋಡಿದ ತಕ್ಷಣ ವಿರಾಜ್ ಶಾಪ್ ಹಿಂಬಾಗ್ಲಿಂದ ಹೊರಗೆ ಬಿದ್ದು ಸ್ಪೀಡಾಗಿ ಎಲ್ಲಿಗೋ ಹೊರಟ. ಅವ್ನು ನಡ್ಕೊಂಡು ಹೋಗ್ತಿರುವಾಗ ಅವನ್ ಕಾಲಡಿಯಿಂದ ಇದ್ದಕ್ಕಿದ್ದ ಹಾಗೆ ಫ್ಲ್ಯಾಶ್ ಲೈಟ್ ಒಂದು ಕಾಣಿಸ್ತು. ಅರೆ ಕ್ಷಣದಲ್ಲಿ ಆ ಲೈಟ್ ಭೂಮಿ ಒಳಗೆ ಹೋಗೋಕ್ ಶುರುವಾಯ್ತು. ನಂತರ ಸಡನ್ನಾಗಿ ಆಕಾಶದಿಂದ ಅವನ್ ಮೇಲೆ ಬೆಳಕು ಬಿದ್ದು ಅದು ಸರ್ಕಲ್ ತರ ಸುತ್ತೋಕ್ ಸ್ಟಾರ್ಟ್ ಆಯ್ತು. ಬಟ್ ವಿರಾಜ್ ಮುಂದೆ ನಡ್ಕೊಂಡು ಹೋಗ್ತಾನೇ ಇದ್ದ. ಅಷ್ಟರಲ್ಲಿ ಇನ್ನೊಂದ್ ಕಡೆಯಿಂದ ಮತ್ತೊಂದು ಕಾರ್ ಬಂದು ಅವನಿಗೆ ಅಡ್ಡವಾಗಿ ನಿಲ್ತು. ಕಾರ್ ಒಳಗಿಂದ ಬ್ಲ್ಯಾಕ್ ಸೂಟ್ ಹಾಕೊಂಡಿದ್ದ ಒಬ್ಬ ವಯಸ್ಸಾದ ವ್ಯಕ್ತಿ ಕೆಳಗಿಳ್ದ. ಅಷ್ಟರಲ್ಲಿ ಪೊದೆಯಿಂದ ಒಂದು ನಾಗರಹಾವು ಸಡನ್ನಾಗಿ ಹೊರಗೆ ಬಂದು ಆ ವ್ಯಕ್ತಿಗೆ ಕಚ್ಚೋಕೆ ಬಂತು. ಆ ಮುದ್ಕ ಹಾವು ನೋಡಿ ಗಾಬರಿಯಾದ. ಇನ್ನೇನ್ ಆ ಹಾವು ಹತ್ರನೇ ಬಂತು ಅನ್ನುವಾಗ ವಿರಾಜೆ ಆ ಹಾವು ಮುಂದೆ ಬಂದು ನಿಂತ್ಕೊಂಡು ಅದ್ರ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ದ. ತಕ್ಷಣ ಆ ಹಾವು ಹೆಡೆ ಕೆಳಗಿಳಿಸಿ ಅಲ್ಲಿಂದ ಸ್ಪೀಡಾಗಿ ವಾಪಸ್ ಹೋಯ್ತು. ವಿರಾಜ್ ಮತ್ತೆ ತನ್ನ ಪಾಡಿಗೆ ತಾನು ಮುಂದೆ ನಡ್ಕೊಂಡು ಹೊರಟ. ಆಗ ಆ ವಯಸ್ಸಾದ ವ್ಯಕ್ತಿ, ಯಾಕೆ ನಡ್ಕೊಂಡು ಹೋಗ್ತಾ ಇದ್ದೀರಾ, ಎಲ್ಲಿಗೆ ಹೋಗ್ಬೇಕು ಅಂತ ಹೇಳಿ, ನಾವೇ ಡ್ರಾಪ್ ಮಾಡ್ತೀವಿ ಅಂತ ಹೇಳ್ದ. ನೋ thanks, ನನ್ನ ಪಾಡಿಗೆ ನನ್ನ ಬಿಟ್ರೆ ಸಾಕು ಅಂತ ಹೇಳಿ ವಿರಾಜ್ ಮುಂದೆ ಹೆಜ್ಜೆ ಹಾಕ್ತಿದ್ದ ಹಾಗೆ 2 ಕಾರ್ಗಳು ಅಡ್ಡ ಬಂದು ನಿಲ್ತು. ಆಗ ಮುದ್ಕ ಸ್ಮೈಲ್ ಮಾಡ್ತಾ, ನಿಮ್ಗೆ ಹೋಗೋಕ್ ಅವಕಾಶ ಇಲ್ಲ ಮಿಸ್ಟರ್ ವಿರಾಜ್ ಕಶ್ಯಪ್ ಅಂತ ಹೇಳ್ದ. ಆ ಮುದ್ಕ ಹಾಗೆ ಅಂತಿದ್ದ ಹಾಗೆ ವಿರಾಜ್ ಕೋಪದಿಂದ, ನಾನು ವಿರಾಜ್ ಕಶ್ಯಪ್ ಅಲ್ಲ, ನಾನು ವಿರಾಜ್ ಅವಿನಾಶಿ, ಆ ಕಶ್ಯಪ್ ಫ್ಯಾಮಿಲಿ ಹೆಸರನ್ನ ನನ್ನ ಹೆಸರು ಜೊತೆ ಸೇರಿಸ್ಬೇಡಿ ಅಂತ ಕೋಪದಿಂದ ಕೂಗಿ ಕಾರ್ ಮೇಲೆ ಗುದ್ದಿದ. ಆ ಫೋರ್ಸ್ಗೆ ವಿಂಡೋ ಗ್ಲಾಸ್ ಎಲ್ಲ ಪುಡಿ ಪುಡಿ ಆಗಿತ್ತು. ಮುದ್ಕ ಅವನು ಹೇಳಿದ್ದನ್ನು ಕೇಳಿ, ನೀವಿಲ್ಲ ಅಂತ ಕೂಗಿ ಹೇಳಿದ ಮಾತ್ರಕ್ಕೆ ನೀವು ಕಶ್ಯಪ್ ಫ್ಯಾಮಿಲಿ ವಾರಸ್ದಾರ ಅನ್ನೋದು ಸುಳ್ಳ? ವಿರಾಜ್ ಮತ್ತೆ ಸಿಟ್ಟಿನಿಂದ, ನೋಡಿ, ನಾನು ಅವಿನಾಶಿ ಮಗ, ಅವಳೇ ನನ್ನ ಸರ್ವಸ್ವ, ನಾನಿನ್ನು ಯಾವ ಫ್ಯಾಮಿಲಿಗೂ ಸೇರಿಲ್ಲ, ಸೇರೋದು ಇಲ್ಲ. ನಿಮ್ಮನ್ನ ಯಾರು ಕಳಿಸಿದ್ರೋ ಅವ್ರಿಗೆ ನನ್ನ ದಾರಿಗೆ ಅಡ್ಡ ಬರ್ದಿದ್ರೆ ಒಳ್ಳೇದು ಅಂತ ಹೇಳ್ಬಿಡಿ ಅಂತ ಹೇಳ್ತಾ ಅವನ್ ಮುಂದೆ ಹೆಜ್ಜೆ ಇಡೋಕ್ ನೋಡ್ದ. ಅಷ್ಟರಲ್ಲಿ ಒಂದಷ್ಟು ಜನ ಆ ಕಾರ್ ಇಳಿದು ವಿರಾಜ್ನ ಫೋರ್ಸ್ಫುಲಿ ಒಂದು ಕಾರೊಳಗೆ ತುಂಬಿದ್ರು. ಆದ್ರೆ ಅವನಿಗೆ ಅದರಿಂದ ಯಾವುದೇ ರೀತಿಯ ಭಯ ಆಗ್ಲಿ ಟೆನ್ಷನ್ ಆಗ್ಲಿ ಆಗ್ಲಿಲ್ಲ.
ಅವನು, ನೀವು ನನ್ನನ್ನ ಫೋರ್ಸ್ಫುಲಿ ಕಾರ್ ಹತ್ಸಿದ ತಕ್ಷಣ ನಾನು ಅಲ್ಲಿಗೆ ಬಂದ್ಬಿಡ್ತೀನಿ ಅಂತ ಅನ್ಕೊಂಡಿದ್ದೀರಾ? ನಿಮ್ ಟೈಮ್ನ ವೇಸ್ಟ್ ಮಾಡಬೇಡಿ, ಸುಮ್ಮನೆ ನನ್ನನ್ನ ನನ್ನ ಪಾಡಕ್ಕೆ ಹೋಗೋಕ್ ಬಿಡಿ ಅಂತ ಹೇಳ್ದ. ಅದನ್ನ ಕೇಳಿ ಆ ಮುದ್ಕ ನಗ್ತಾ, ಕೋಪದಲ್ಲೂ ನೀವು ನಂಗೆ ನಿಮ್ ತಂದೆನ ನೆನಪಿಸ್ತಿದ್ದೀರಾ, ನೀವು ಬರೋದನ್ನೇ ಎದುರು ನೋಡ್ತಾ ಅಲ್ಲೊಂದು ಕುಟುಂಬ ಕಾಯ್ತಾ ಇದೆ ಅಂತ ಸಾಫ್ಟಾಗಿ ಹೇಳ್ದ. ವಿರಾಜನಿಗೆ ಈಗ ಮತ್ತೆ ಸಿಟ್ಟು ಬಂತು. ನಿಮಗ್ ನಾನು ಆಗ್ಲೇ ಹೇಳ್ದೆ ತಾನೆ, ನನ್ನನ್ನ ಆ ಮನೆಯವ್ರ ಜೊತೆ ಸೇರಿಸ್ಬೇಡಿ ಅಂತ, ಸುಮ್ಮನೆ ನನಗೆ ಕೋಪ ತರಿಸ್ಬೇಡಿ ಅಂತ ಹೇಳ್ದ. ಆಗ ಮುದ್ಕ ವಿರಾಜ್ನ ನೋಡ್ತಾ, ಬೇಡ ಅಂತ ಹೇಳಿ ಹೋಗೋಕೆ ನೀವು ಮಾಮೂಲಿ ವ್ಯಕ್ತಿ ಅಲ್ಲ, ಕಶ್ಯಪ ವಂಶದ ಏಕೈಕ ವಾರಸ್ದಾರ. ಆ ವಂಶದ ರಕ್ತ ನಿಮ್ಮ ನರ ನಾಡಿಗಳಲ್ಲಿ ಹರಿತಾ ಇದೆ. ನಿಮ್ಮ ತಾತ ನೋಡಿದ್ರೆ ನೀವು ಬರೋ ದಾರಿನೇ ಕಾಯ್ತಾ ಇದ್ದಾರೆ. ಅವ್ರ ಆರೋಗ್ಯನೂ ಸರಿಯಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಮನೆಗ್ ಬನ್ನಿ ಅಂತ ಹೇಳ್ದ. ಆದ್ರೆ ವಿರಾಜ್ ಇಲ್ಲ ಅನ್ನೋ ರೀತಿ ತಲೆ ಆಡಿಸ್ದ. ಅವ್ರು ಯಾವತ್ತು ನನ್ನನ್ನ, ನನ್ನ ತಾಯಿನ ಆ ಕುಟುಂಬದಿಂದ ಹೊರಗೆ ಹಾಕಿದ್ರು ಆವತ್ತೇ ಅವತ್ತೇ ನಾವು ಅವ್ರ ಜೊತೆಗೆ ಎಲ್ಲ ಸಂಬಂಧಕ್ಕೂ ಎಳ್ಳು ನೀರು ಬಿಟ್ಟಿದೀವಿ ಅಂತ ಹುಬ್ ಗಂಟಿಕ್ಕೊಂಡು ಹೇಳ್ದ. ಅದನ್ನ ಕೇಳಿ ತಕ್ಷಣ ಆ ಮುದ್ಕ, ನಿಮ್ಮನ್ನು ಓಡಿಸೋ ಉದ್ದೇಶ ಯಾರಿಗೂ ಇರಲಿಲ್ಲ, ಅದು ನಿಮ್ಗೂ ಗೊತ್ತಲ್ವಾ ಅಂತ ಹೇಳ್ದ. ಮುದ್ಕ ಹೇಳಿದ್ ಕೇಳಿ ವಿರಾಜ್ ಕೋಪದಿಂದ, 15 ವರ್ಷಗಳ ಹಿಂದೆ ನಡೆದ ಆ ಘಟನೆನ ನಾನು ಇನ್ನೂ ಮರ್ತಿಲ್ಲ. ಇವತ್ತು ಇಷ್ಟು ಪ್ರೀತಿ ತೋರಿಸ್ತಾ ಇರೋ ಆ ದೊಡ್ಡ ಮನುಷ್ಯ ಅವತ್ತು ಯಾಕೆ ಅಮ್ಮನ ಅವಮಾನ ಮಾಡಿ ಬಾಯಿಗೆ ಬಂದ ಹಾಗೆ ಬೈದು ಹೊರಗೆ ಹಾಕಿದ್ರು? ಅವ್ರ ಮಗನ್ ತಪ್ಪಿದ್ರು ನಮ್ಗೆ ಯಾಕೆ ಶಿಕ್ಷೆ ಕೊಟ್ರು? ನೋಡಿ, ಅವತ್ ಅಮ್ಮಂಗ್ ಮಾಡಿದ ಅವಮಾನನ ನೀವೆಲ್ಲ ಮರಿಬೋದು, ಆದ್ರೆ ನಾನು ಮರ್ತಿಲ್ಲ. ಅಮ್ಮನ್ಗೆ ಡಿವೋರ್ಸ್ ಕೊಟ್ಟು ದಿನದಿಂದಲೇ ನನ್ಗೂ ಆ ಮನೆಗೂ ಇದ್ದ ಸಂಬಂಧ ಕಡ್ದು ಹೋಯ್ತು ಅಂತ ಹೇಳ್ದ. ಅಂದ್ರೆ ನೀವ್ ಹೇಳೋ ಪ್ರಕಾರ ಅವತ್ತಿನ ದಿನ ಆದ ಅವಮಾನನ ನೀವು ಮರೆಯೋಕ್ಕಾಗಲ್ಲ, ಅದಕ್ಕೆ ಕಶ್ಯಪ್ ಕುಟುಂಬದ ಜೊತೆ ಎಲ್ಲ ಸಂಬಂಧಕ್ಕೂ ಅಂತ್ಯ ಹಾಡಿದ್ದೀರಾ ಅಂತ ಅಲ್ವಾ? ಆದ್ರೆ ಪ್ರತಿದಿನ ಪ್ರತಿ ಕ್ಷಣನೂ ನಿಮ್ಗೆ ಅವಮಾನ ಮಾಡ್ತಿರೋ ಆ ರಾವ್ ಫ್ಯಾಮಿಲಿನ ಯಾಕೆ ಸಹಿಸ್ಕೊಂಡು ಮೌನವಾಗಿದ್ದೀರಾ? ಯಾಕಿನ್ನೂ ಆ ಮನೆಯ ಅಳಿಯನಾಗ ಅಲ್ಲೇ ಇದ್ದೀರಾ ಅಂತ ಮುದ್ಕ ಬೇಜಾರಲ್ಲಿ ಕೇಳ್ದ. ವಿರಾಜ್ ಏನೂ ರಿಯಾಕ್ಟ್ ಮಾಡ್ದೆ, ನನ್ನ ಪರ್ಸನಲ್ ವಿಚಾರದಲ್ಲಿ ಯಾರೂ ಮೂಗ್ ತೋರಿಸೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಕಾರಿಂದ ಇಳಿದು ಅಲ್ಲೇ ದಾರಿಲ್ ಸಿಕ್ಕ ಆಟೋ ಹತ್ತಿ ಹೊರಟು ಹೋದ. ಸ್ವಲ್ಪ ವರ್ಷಗಳ ಹಿಂದೆ ವಿರಾಜ್ 10 ವರ್ಷದವನು ಇದ್ದಾಗ ಅವನಪ್ಪ ರಘುನಾಥ್ ಕಶ್ಯಪ್ ಲೈಫಲ್ಲಿ ಒಬ್ಬ ಹೆಣ್ಣಿನ ಪ್ರವೇಶ ಆಯಿತು. ಈ ವಿಚಾರ ವಿರಾಜ್ನ ತಾಯಿ ಅವಿನಾಶಿಗೆ ತಿಳಿಯೋಕೆ ತುಂಬಾ ದಿನ ಬೇಕಾಗ್ಲಿಲ್ಲ. ಅವಳು ರಘುನಾಥ್ ವಿರುದ್ಧ ತಿರುಗ್ಬಿದ್ಲು. ಅವ್ರ ಮಧ್ಯೆ ದೊಡ್ಡ ಜಗಳನೇ ಆಯ್ತು. ರಘುನಾಥ್ ಮನೆ ಬಿಟ್ಟು ಹೋಗು ಅಂತ ಹೇಳ್ದ. ಅವಿನಾಶಿ ವಿರಾಜ್ನ ಕರ್ಕೊಂಡು ಮನೆ ಬಿಟ್ಟು ಬಂದ್ಬಿಟ್ಲು. ಸ್ವಲ್ಪ ದಿನದಲ್ಲೇ ಡಿವೋರ್ಸು ಸಿಕ್ತು. ತನ್ನ ತಾಯಿನ ಅವಮಾನ ಮಾಡಿರೋ ಆ ಕುಟುಂಬ ಮತ್ತೆ ಆ ಕುಟುಂಬದಿಂದ ಸಿಗೋ ಯಾವ ಆಸ್ತಿನೂ ಬೇಡ ಅಂತ ವಿರಾಜ್ ಆ ವಯಸ್ಸಲ್ಲೇ ತೀರ್ಮಾನ ಮಾಡಿದ್ದ. ಚಿಕ್ಕ ವಯಸ್ಸಲ್ಲೇ ತಂದೆ ಮೇಲೆ ಹುಟ್ಟಿದ್ದ ದ್ವೇಷ ಅಸೂಯೆಯಿಂದ ಅವನು ತನ್ನ ಹೆಸರಿನ ಜೊತೆ ಇದ್ದ ತಂದೆಯ ಹೆಸರನ್ನು ತೆಗೆದು ತನ್ನ ತಾಯಿ ಅವಿನಾಶಿ ಹೆಸರನ್ನ ಸೇರಿಸ್ಕೊಂಡು ವಿರಾಜ್ ಅವಿನಾಶಿ ಆದ.
3 ವರ್ಷಗಳ ಹಿಂದೆ ಅನಾರೋಗ್ಯದಿಂದ ಅವಿನಾಶಿ ಸತ್ತೋಗಿದ್ಲು. ಆಗ್ಲೂ ವಿರಾಜ್ ಒಬ್ನೇ ಎಲ್ಲಾನೂ ನೋಡ್ಕೊಳ್ತಿದ್ನೆ ಹೊರತು ಯಾರ ಸಹಾಯನೂ ಕೇಳಲಿಲ್ಲ. ಅದಾದ್ಮೇಲೆ ಫೇಮಸ್ ಜ್ಯುವೆಲರಿ ಬಿಸ್ನೆಸ್ಮನ್ ರಾಧಾಕೃಷ್ಣರಾವ್ ಅವರು ವಿರಾಜ್ನಲ್ಲಿ ಏನ್ ಕಂಡ್ರೋ ಗೊತ್ತಿಲ್ಲ, ತನ್ನ ಮೊಮ್ಮಗಳು ಸುರಭಿನ ವಿರಾಜ್ಗೆ ಕೊಟ್ಟು ಮದುವೆ ಮಾಡಿದ್ರು. ಸುರಭಿಗೆ ಈ ಮದುವೆ ಇಷ್ಟ ಇರಲಿಲ್ಲ, ಆದ್ರೆ ತನ್ನ ತಾತನ ಮಾತಿಗೆ ಬೆಲೆ ಕೊಟ್ಟು ಮದುವೆ ಆಗಿದ್ಲು. ವಿರಾಜ್ಗೆ ಈಗ ಇದೆಲ್ಲ ನೆನೆಸ್ಕೊಂಡು ಕಣ್ಣಿಂದ ನೀರಿಡಿಯೋಕ್ ಸ್ಟಾರ್ಟ್ ಆಯ್ತು. ಅಷ್ಟರಲ್ಲಿ ಅವನ್ ಇಳಿಬೇಕಾದ ಜಾಗ ಬಂತು. ಆಟೋದಿಂದ ಇಳ್ದ. ಅವನೀಗ ಒಂದು ರೆಸಾರ್ಟ್ ಮುಂದೆ ನಿಂತಿದ್ದ. ಸುರಭಿ ಕೂಡ ಆಲ್ರೆಡಿ ಆ ಫಂಕ್ಷನ್ಗೆ ಬಂದಿದ್ಲು. ವಿರಾಜ್ ಒಳಗೆ ಹೋಗಿ ಸುರಭಿ ಪಕ್ಕ ಕೂತ್ಕೊಂಡ. ಬಟ್ ವಿರಾಜ್ಗೋಸ್ಕರ ಆಗ್ಲಿಂದನೂ ವೇಟ್ ಮಾಡಿ ಮಾಡಿ ಅವಳಿಗೆ ಸಿಟ್ಟು ಬಂದಿತ್ತು. ನನ್ಮೇಲ್ ಕೋಪ ಮಾಡ್ಕೊಂಡಿದ್ಯಾ ಅಂತ ವಿರಾಜ್ ಪ್ರೀತಿಯಿಂದ ಕೇಳ್ದ. ಆಗ ಅವಳು ಅದೇ ಸಿಟ್ಟಿನಿಂದ, ಅಪ್ಪನ ಬಿಸ್ನೆಸ್ಗೆ ಹೆಲ್ಪ್ ಕೇಳೋದಕ್ಕೆ ಸಂಯುಕ್ತ ಹತ್ರ ಮಾತಾಡ್ಬೇಕು ಅಂತ ಹೇಳಿದ್ದೆ ತಾನೆ, ನೀನ್ ನೋಡಿದ್ರೆ ಇಷ್ಟೊತ್ ಮೇಲೆ ಬಂದಿದ್ಯಾ ಅಂತ ಕೇಳಿದ್ಲು. ಸಾರಿ ಸುರ್ಭಿ, ಬೇರೆ ಕೆಲಸ ಇತ್ತು ಅಂತ ಹೇಳಿ ಅವಳನ್ನ ಸಮಾಧಾನ ಮಾಡ್ದ. ಸ್ವಲ್ಪ ಹೊತ್ತಿನ ನಂತರ ರೆಸಾರ್ಟ್ ಎಂಟ್ರೆನ್ಸ್ ಡೋರ್ ಒಳಗಿಂದ ಫಾಸ್ಟಾಗಿ ಒಂದು ಕಾರ್ ಬಂತು. ಆ ಕಾರ್ ಒಳಗಿದ್ದ ವ್ಯಕ್ತಿ ಸ್ಟೈಲಾಗಿ ನಡ್ಕೊಂಡು ಸುರಭಿ ಹತ್ರನೇ ಬಂದ. ಒಂದು ಸಲ ವಿರಾಜ್ನ ಕೆಕ್ಕರಿಸ್ಕೊಂಡು ನೋಡಿ ಆಮೇಲೆ, ಹಾಯ್ ಸುರಭಿ, ನೀನ್ ಈ ರೀತಿ ಯೂಸ್ಲೆಸ್ ವ್ಯಕ್ತಿಗಳ ಜೊತೆ ಮಾತಾಡ್ತಾ ಟೈಮ್ ವೇಸ್ಟ್ ಮಾಡ್ತಿದ್ರೆ ಫ್ಯಾಮಿಲಿ ಇಮೇಜ್ ಏನಾಗ್ಬೇಡ ಅಂದ.
ಕೇವಲ ಪಾಕೆಟ್ ಎಫ್ಎಂನಲ್ಲಿ. ಈಗಲೇ ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ವಿರಾಜ್ನ ಅದ್ಭುತ ಕತೆ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.